ಹಲೋ ಎವ್ರಿವನ್, ಪ್ರಶ್ನೆ ಸಂಖ್ಯೆ 41. ಮೆಂಡಲರು ಹಳದಿ ಬೀಜಗಳನ್ನ ಹೊಂದಿರುವ ಎತ್ತರದ ಸಸ್ಯಗಳನ್ನ ಇಲ್ಲಿ TTYY ಅಂತ ಕೊಟ್ಟಿದ್ದಾರೆ. ಹಾಗೆ ಸುಕ್ಕಾದ ಬೀಜಗಳನ್ನ ಹೊಂದಿರುವ ಗಿಡ್ಡನೆಯ ಸಸ್ಯಗಳೊಂದಿಗೆ small t small t small y small y ಅಂತ ಕೊಟ್ಟಿದ್ದಾರೆ. ಸಂಕರಣಗೊಳಿಸಿದಾಗ F2 ಪೀಳಿಗೆಯಲ್ಲಿ ದೊರೆಯುವ ಸಸ್ಯಗಳ ವಿಧಗಳನ್ನ ಚಕ್ಕರ್ ಬೋರ್ಡ್ ಸಹಾಯದಿಂದ ವ್ಯಕ್ತಪಡಿಸಿ ಅಂತ ಇದೆ. ನಾವು ಮೊದಲನೇದಾಗಿ F1 ಪೀಳಿಗೆಯನ್ನ ಕಂಡುಹಿಡಿಬೇಕು ಅಲ್ವಾ? F1 ಪೀಳಿಗೆಯಲ್ಲಿ ನೋಡಿ, capital T capital T capital Y capital Y ಅಲ್ವಾ? ಇದನ್ನ ಏನ್ ಮಾಡಿದ್ದಾರೆ? ಗಿಡ್ಡನೆಯ ಸುಕ್ಕಾದ ಬೀಜಗಳು ಅಂದ್ರೆ capital T small, sorry, small t small t small y small y ಅಲ್ವಾ? ಈ ರೀತಿಯಾಗಿ ಕೊಟ್ಟಿದ್ದಾರೆ. ಇದನ್ನ F1 ಪೀಳಿಗೆಯಲ್ಲಿ ಏನಾಗತ್ತೆ? ಇಲ್ಲಿ capital T capital Y F1 ಪೀಳಿಗೆಯಲ್ಲಿ F1 ಪೀಳಿಗೆಯಲ್ಲಿ ಏನಾಗತ್ತೆ? ಕ್ಯಾಪಿಟಲ್ ಟಿ ಸ್ಮಾಲ್ ಟಿ ಆಗತ್ತೆ. ಹಾಗೆ ಕ್ಯಾಪಿಟಲ್ ವೈ ಸ್ಮಾಲ್ ವೈ ಏನಾಗತ್ತೆ? F1 ಪೀಳಿಗೆಯಲ್ಲಿ ಉಂಟಾಗತ್ತೆ ಅಲ್ವಾ? ಹಾಗಾದ್ರೆ ಈ ಒಂದು ಸಸ್ಯಗಳನ್ನ ನಾವು F2 ಪೀಳಿಗೆಯಲ್ಲಿ ಸಂಕರಣಗೊಳಿಸಿದಾಗ, ಈಗ F1 ಪೀಳಿಗೆಯಲ್ಲಿ ಸಿಕ್ಕಂತಹ ಸಸ್ಯಗಳನ್ನ F2 ಪೀಳಿಗೆಯಲ್ಲಿ ಸಂಕರಣಗೊಳಿಸಿದಾಗ ನೋಡಿ, ಈ ರೀತಿಯಾದಂತಹ ಒಂದು ಲಿಂಗಾಣುಗಳು ಉಂಟಾಗತ್ತೆ ಅಲ್ವಾ? ಏನಾಗತ್ತೆ? Capital T capital Y capital T small y small t capital Y capital T small y ಅನ್ನುವಂತಹ ಒಂದು ಲಿಂಗಾಣುಗಳು ಉತ್ಪತ್ತಿ ಆಗತ್ತೆ. ಈ ಲಿಂಗಾಣುಗಳನ್ನ ನೀವು ಏನ್ ಮಾಡ್ಬೇಕು? ಸಂಯೋಜಿಸಿ ಬರಿಬೇಕಾಗತ್ತೆ. ಈ ರೀತಿಯಾಗಿ ಸಂಯೋಜಿಸಿ ಬರೆದಾಗ ಎತ್ತರದ ಹಳದಿ ಬೀಜಗಳನ್ನ ಉತ್ಪತ್ತಿ ಮಾಡುವಂತಹ ಸಸ್ಯಗಳು 9, ಹಾಗೆ ಎತ್ತರದ ಹಸಿರು ಬೀಜಗಳನ್ನ ಉತ್ಪತ್ತಿ ಮಾಡುವಂತಹ ಒಂದು ಸಸ್ಯಗಳು 3, ಹಾಗೆ ಗಿಡ್ಡನೆಯ ಹಳದಿ ಸಸ್ಯಗಳು 3, ಹಾಗೆ ಗಿಡ್ಡನೆಯ ಹಸಿರು 1 ಸಸ್ಯಗಳು ಉತ್ಪತ್ತಿಯಾಗತ್ತೆ. ಈ ರೀತಿಯಾಗಿ ನೀವು ಅನುಪಾತವನ್ನು ಕೂಡ ಬರಿಬೇಕಾಗತ್ತೆ. ಎಲ್ಲ ದ್ವಿತಳೀಕರಣ ಪ್ರಯೋಗಗಳಿಗೂ ಕೂಡ ಈ ರೀತಿಯಾದಂಥ ಚಕ್ಕರ್ ಬೋರ್ಡ್ಗಳನ್ನ ಯೂಸ್ ಮಾಡಿ ನೀವು ಉತ್ತರವನ್ನ ಬರಿಬೇಕಾಗತ್ತೆ. Thank you.